ST Somashekhar ಗೌಡ್ರು ಅಂದರೆ ಅಭಿವೃದ್ಧಿ, ಅಭಿವೃದ್ಧಿ ಅಂದರೆ ST Somashekhar ಗೌಡ್ರು. ಎಲ್ಲನೂ ಒಂದೇ ದಿನದಲ್ಲಿ ಆಗಲ್ಲ ಸರ್, ಆದರೆ ಒಂದಿನ ಎಲ್ಲನೂ ಆಗುತ್ತೆ. ಮರಣ ಲೇಔಟು ದೊಡ್ಡ ಬಿದರಕಲ್ಲಲ್ಲಿ ಅದೊಂದೇ ಬಡಾವಣೆ ಇಲ್ಲ, ಅಕ್ಕಪಕ್ಕ ಎಲ್ಲ ಬಡಾವಣೆಗಳು ಅವೆ. ಎಲ್ಲ ಬಡಾವಣೆಗಳು ನೋಡ್ಕೊಂಬಂದು ಮಾತಾಡಬೇಕು. ಇದು ಅಭಿವೃದ್ಧಿ ಆಗ್ತಾ ಇದೆ, ಅಭಿವೃದ್ಧಿ ನಿಂತಿಲ್ಲ. ಪ್ರತಿಯೊಂದೊಂದು ಕಾರ್ಯಕ್ರಮನೂ ಒಂದೊಂದು ನಡೀತಾನೇ ಇದೆ, ಪ್ರತಿದಿನವೂ ನಡೀತಾ ಇದೆ. ನಾನು BJP ಮಿತ್ರರಿಗೂ ಹಾಗೂ JDS ಮಿತ್ರರಿಗೂ ಹೇಳೋದು ಇಷ್ಟೇ, ಅಭಿವೃದ್ಧಿ ನಿಂತಿಲ್ಲ, ಮಾಡ್ತಿದ್ದಾರೆ. ಮೊನ್ನೆನೂ ಸಹ ನಮ್ಮ ಸಾಹೇಬರು ಮೈಕ್ ಹಿಡ್ಕೊಂಡೇ ಅನೌನ್ಸ್ಮೆಂಟ್ ಮಾಡಿದ್ರು, 9 ಕೋಟಿ ಅನುದಾನ ಮರಣ ಲೇಔಟ್ಗೆ ತರ್ತಾ ಇದ್ದೀನಿ ಅಂತ. ಹಾಗಾಗಿ ಇದನ್ನು ಯಾವುದೂ ನಿಂತಿಲ್ಲ ಸರ್. ಅಭಿವೃದ್ಧಿ ಅಂದರೆ ST Somashekhar ಗೌಡ್ರು, ST Somashekhar ಗೌಡ್ರು ಅಂದ್ರೇ ಅಭಿವೃದ್ಧಿ. ಇಡೀ ಕರ್ನಾಟಕದಲ್ಲಿ ನಂಬರ್ 1 ಶಾಸಕರು ಯಾರಿದ್ದಾರೆ ಅಂದರೆ ಅದು ST Somashekhar ಗೌಡ್ರು ಒಬ್ಬರೇ. ST Somashekhar ಗೌಡ್ರು ಅಂದರೆ ಅಭಿವೃದ್ಧಿ, ಅಭಿವೃದ್ಧಿ ಅಂದರೆ ST Somashekhar ಗೌಡ್ರು. ಎಲ್ಲನೂ ಒಂದೇ ದಿನದಲ್ಲಿ ಆಗಲ್ಲ ಸರ್, ಆದರೆ ಒಂದಿನ ಎಲ್ಲನೂ ಆಗುತ್ತೆ. ಮರಣ ಲೇಔಟು ದೊಡ್ಡ ಬಿದರಕಲ್ಲಲ್ಲಿ ಅದೊಂದೇ ಬಡಾವಣೆ ಇಲ್ಲ, ಅಕ್ಕಪಕ್ಕ ಎಲ್ಲ ಬಡಾವಣೆಗಳು ಅವೆ. ಎಲ್ಲ ಬಡಾವಣೆಗಳು ನೋಡ್ಕೊಂಬಂದು ಮಾತಾಡಬೇಕು. ಇದು ಅಭಿವೃದ್ಧಿ ಆಗ್ತಾ ಇದೆ, ಅಭಿವೃದ್ಧಿ ನಿಂತಿಲ್ಲ. ಪ್ರತಿಯೊಂದೊಂದು ಕಾರ್ಯಕ್ರಮನೂ ಒಂದೊಂದು ನಡೀತಾನೇ ಇದೆ, ಪ್ರತಿದಿನವೂ ನಡೀತಾ ಇದೆ. ನಾನು BJP ಮಿತ್ರರಿಗೂ ಹಾಗೂ JDS ಮಿತ್ರರಿಗೂ ಹೇಳೋದು ಇಷ್ಟೇ, ಅಭಿವೃದ್ಧಿ ನಿಂತಿಲ್ಲ, ಮಾಡ್ತಿದ್ದಾರೆ. ಮೊನ್ನೆನೂ ಸಹ ನಮ್ಮ ಸಾಹೇಬರು ಮೈಕ್ ಹಿಡ್ಕೊಂಡೇ ಅನೌನ್ಸ್ಮೆಂಟ್ ಮಾಡಿದ್ರು, 9 ಕೋಟಿ ಅನುದಾನ ಮರಣ ಲೇಔಟ್ಗೆ ತರ್ತಾ ಇದ್ದೀನಿ ಅಂತ. ಹಾಗಾಗಿ ಇದನ್ನು ಯಾವುದೂ ನಿಂತಿಲ್ಲ ಸರ್. ಅಭಿವೃದ್ಧಿ ಅಂದರೆ ST Somashekhar ಗೌಡ್ರು, ST Somashekhar ಗೌಡ್ರು ಅಂದ್ರೇ ಅಭಿವೃದ್ಧಿ. ಇಡೀ ಕರ್ನಾಟಕದಲ್ಲಿ ನಂಬರ್ 1 ಶಾಸಕರು ಯಾರಿದ್ದಾರೆ ಅಂದರೆ ಅದು ST Somashekhar ಗೌಡ್ರು ಒಬ್ಬರೇ.